ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿದ್ಯುತ್ ವಾಣಿ, ನಾನ್ ರಿಕ್ಕಿ. ಈ ರೈತರ ಹೋರಾಟ, ರೈತರ ಪರ ಯಾರೋ ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂದ್ರೆ ಅಲ್ಲೊಂದು ಧ್ವನಿ ಇರುತ್ತೆ. ಆ ಧ್ವನಿ ಎಷ್ಟು ಬಲಿಷ್ಠವಾಗಿರುತ್ತೆ ಅಂತ ಹೇಳಿದ್ರೆ ಹಿಡಿದ ಹಠ ಅಲ್ಲಿ ಆಗ್ಬೇಕು, ರೈತರ ಸಮಸ್ಯೆಗಳಿಗೆ ಅಲ್ಲಿಯೇ ಆ ಜಾಗದಲ್ಲಿಯೇ ಪರಿಹಾರ ಸಿಗಬೇಕು. ನೀವು ಪೊಲೀಸರಾದ್ರೆ ಏನ್ರಿ, ಅಧಿಕಾರಿಗಳಾದ್ರೆ ಏನ್ರಿ, ನಾವು ರೈತರು, ನಮ್ಮಿಂದ ದೇಶ, ನಿಮ್ಮಿಂದ ನಾವಲ್ಲ ಅನ್ನುವಂತಹ ಒಂದು ಗಟ್ಟಿ ಧ್ವನಿ ಕೇಳ್ತಾರೆ. ಯಾರವರು? ಅವರೇ ಹೊನ್ನೂರು ಪ್ರಕಾಶ್ ಅವರು. ಇವತ್ತು ಅವರು ನನ್ನೊಟ್ಟಿಗಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ, ರೈತರ ಪರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಮಾತನಾಡ್ತಾ ಹೋಗೋಣ. ಸರ್, ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್, ಚೆನ್ನಾಗಿದೆ ಸರ್.
ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಈ ನಾನು ಮೊದಲಿಗೆ ಪ್ರಶ್ನೆಗಳಿಗೆ ಬರೋಕ್ಕೂ ಮುಂಚೆ ಈ ಒಂದು ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಯಾವುದೇ ಒಂದು ಪ್ರತಿಭಟನೆ ಆಗ್ತಾ ಇದ್ರು ರೈತರ ಪರ ಸಮಸ್ಯೆಗಳ ಬಗ್ಗೆ ನೀವು ಮಾತಾಡ್ತಾ ಇರ್ಬೇಕಾದ್ರೆ ಒಂದು ಧ್ವನಿ ಇರುತ್ತೆ. ಆ ಧ್ವನಿ ಯಾರಿಗೂ ನಿಲುಕದ್ದು, ಅಂದ್ರೆ ಯಾರಿಗೂ ತಗ್ಗದ್ದು. ಆ ಧ್ವನಿಗೆ ಏನ್ ಧೈರ್ಯ ಸರ್?
ಅದು ಒಂದು ಸ್ವಾಭಿಮಾನದ ಸಂಘಟನೆ, ಮತ್ತು ಯಾರ ಕೈ ಕೆಳಗೆ ನಮ್ಮ ದುಡಿದಿಂದ ನಾವು ಬದುಕೋ ರೀತಿ, ಮತ್ತು ನಮಗೆ professor M D N Nanjundaswamy ಅವರು ಕೊಟ್ಟ ಒಂದು ತಾತ್ವಿಕ ನಿಲುವು.
ಹ್ಮ್ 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 ಹ್ಮ್
ಹಾಗಾಗಿ ನಾವು ರೈತರ ಮಕ್ಕಳಿಗೆ ನಾವು ಬಿತ್ತಿ ಉಳಿದು ನಮ್ಮದೇ ಆದ ಒಂದು ಯಾರ ಹತ್ರ ಏನು ಇದಾಗಳದೆ ಕಷ್ಟಪಟ್ಟು ಹೆಚ್ಚು ಕಮ್ಮಿ ಹನ್ನೆರಡು ಎಂಟರಿಂದ ಹನ್ನೆರಡು ಗಂಟೆ ಕಾಲ ನಾವು ದುಡಿದು ಈ ದೇಶಕ್ಕೆ ಅನ್ನ ಹಾಕ್ತೀವಿ.
ಹ್ಮ್ ಹ್ಮ್
ನಾವು ಒಬ್ಬರಿಗೆಲ್ಲ ನಮ್ಮ ದೇಶಕ್ಕೆ ಅನ್ನ ಹಾಕ್ತಾಯಿದ್ದೀವಿ. ಆದ್ದರಿಂದ ನಮ್ಗೆ ಆ ತಾಕತ್ತು ಬರ್ತದೆ, ನಮ್ಮ ತಿಂತಾಯಿದ್ದೀವಿ ಮತ್ತು ಬೇರೆಯವ್ರಿಗೂ ಕೊಡ್ತಾಯಿದ್ವಿ.
ನಮ್ಮ ನಮ್ಮ ಬೆವರಲ್ಲಿ ನಾವು ತಿಂತಾ ಇದೀವಿ, ನಾವ್ ಯಾಕೆ ಹೆದರ್ಬೇಕು? ಹೌದು,
ಹಾಗಾಗಿ ಆ ಬೆಲೆಗೆ ಏನು ಅನ್ಬೋದು, ನಾವು ಅಕ್ಕಿಗೆ ದುಡ್ಡು ಕೊಡ್ಬೋದಲ್ಲ ಅಂತ. ಇವತ್ತು ವೈಜ್ಞಾನಿಕವಾಗಿ ಲೆಕ್ಕ ಹಾಕಿದ್ರೆ ಒಂದು ಕೆ ಜಿ ಅಕ್ಕಿಗೆ ಇನ್ನೂರಿಂದ ಇನ್ನೂರೈವತ್ತು ರೂಪಾಯಿ ಬೀಳುತ್ತೆ.
ಹ್ಮ್
ಇವ್ರು ಕೊಡ್ತಾ ಇರೋದು ಐವತ್ತರಿಂದ ಅರವತ್ತು ರೂಪಾಯಿ.
ಹೌದು ಹೌದು ಹೌದು.
ಇದನ್ನು ಯಾರೂ ಲೆಕ್ಕ ಹಾಕೋಕ್ಕಲ್ಲ. ಅವನು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೋದರೆ ಮಧ್ಯಾಹ್ನ ಆರು ಗಂಟೆವರೆಗೆ ಕೆಲಸ ಮಾಡ್ತಾನೆ, ನಾನ್ನೂರು ರೂಪಾಯಿ ಸಿಕ್ಕುತ್ತೆ.
ಹ್ಮ್
ಅದೇ ಅವ್ರು ಆಫೀಸಲ್ಲಿ ಕೂತ್ರೆ ಅವನಿಗೆ ಒಂದು ಲಕ್ಷ ರೂಪಾಯಿ ಸಂಬಳ ಕೊಡ್ತಾರೆ. ಅದು ಯಾರೂ ಲೆಕ್ಕ ಹಾಕೋಕ್ಕಲ್ಲ. ಆ ಶ್ರಮ ಇದೆಯಲ್ಲ, ಅದು ಯಾರೂ ಲೆಕ್ಕ ಹಾಕೋಕ್ಕಾಗಲ್ಲ.
ಹೌದು ಹ್ಮ್
ರೈತಂದು ಮತ್ತು ರೈತ ಕೂಲಿ ಕಾರ್ಮಿಕರ ಶ್ರಮ ಇದೆಯಲ್ಲ, ಅದು ನಿಲ್ಕದ್ದು ಇದಕ್ಕೆ.
ಹ್ಮ್
ಹಾಗಾಗಿ ಅವ್ರಿಗೆ ಅಷ್ಟೇ ಆ ಧೈರ್ಯ, ಆ ಕೆಪಾಸಿಟಿ ಆ ಎಲ್ಲರೂ ಬರ್ತದೆ.
ಹ್ಮ್
ಮತ್ತು ಈ ದೇಶದಲ್ಲಿ ನಾವೇ ಜಾಸ್ತಿ ಇರೋದ್ರಿಂದ ನಾವೆಲ್ಲ ಪ್ರಭುಗಳು, ನಮಗೋಸ್ಕರ ಇಡೀ ಎಲ್ಲವನ್ನು ಇಟ್ಕೊಂಡಿದ್ದೀವಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವು ದೇಶದ ಯಜಮಾನಿಕೆಯನ್ನು ತೋರಿಸ್ತೀವಿ ನಾವು ಅಷ್ಟೇ, ನಾವು ಯಜಮಾನರು.
ಹೌದು ಹೌದು. ಎಸ್ ಸರ್, ನಮ್ಮ ವೀಕ್ಷಕರಿಗೆ ಪರಿಚಯ, ಈ ಹೊನ್ನೂರು ಪ್ರಕಾಶ್ ಅಂದ್ರೆ ಯಾರು, ಯಾವ ಊರಿನವರು ಅಂದ್ರೆ ಜನರಿಗೆ ಪರಿಚಯ ಆಗೋ ಥರ.
ಸರ್, ನಾವೊಂದು ಹೊನ್ನೂರು, ಯಳಂದೂರು ತಾಲೂಕು, ಚಾಮರಾಜನಗರ ಜಿಲ್ಲೆ.
ಹ್ಮ್ ಹ್ಮ್
ಆಗ ಹಿಂದೆ ಮೈಸೂರು ಜಿಲ್ಲೆ ಐತಿ, ಈಗ ಚಾಮರಾಜನಗರ ಜಿಲ್ಲೆ, Karnataka.
ಹ್ಮ್ ಹ್ಮ್
ನಾವು ಎಂಬತ್ತ ಎಂಟರಲ್ಲೇ ನಂಜುಂಡಸ್ವಾಮಿಯವರ ನೇತೃತ್ವದಲ್ಲಿ ರಾಜ್ಯ ರೈತ ಸಂಘ, ನಾನು ಚಿಕ್ಕವನು, ಹದಿನೆಂಟು ವರ್ಷಕ್ಕೆ ನಾನು ರೈತ ಸಂಘಟನೆಗೆ ಬಂದವನು. ಅಲ್ಲಿಂದ ಇಲ್ಲಿವರೆಗೆ ಸತತವಾಗಿ ಜೈಲುಗಳು, ಹೋರಾಟಗಳು, ಕೇಸ್ಗಳೆಲ್ಲ ಹಾಕ್ಸ್ಕೊಂಡು ಸತತವಾಗಿ ರೈತರಿಗೋಸ್ಕರ ಆ ನಂಜುಂಡಸ್ವಾಮಿಯವರ ಅವರ ಆಶಾ ಏನಿತ್ತು, ಅವರ ಇದು ಆ ಧ್ವನಿ, ಅದನ್ನು ಮೈಗೂಡಿಸ್ಕೊಂಡು ನಾವು ಆ ಒಂದು ಪ್ರಾಮಾಣಿಕವಾಗಿ ಇದುವರೆಗೂ ಹೋರಾಟ ಮಾಡ್ಕೊಂಡು ರೈತರ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ಸರ್.
ಹ್ಮ್ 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 ಎಸ್ ಸರ್, ನಾನು ಮುಂದಿನ ಪ್ರಶ್ನೆ ಅದೇ ಇತ್ತು. ಈ ಒಂದು ರೈತ ಪ್ರತಿಭಟನೆಗಳಲ್ಲಿ ಅಥವಾ ರೈತರ ಪರ ನಿಲ್ಲೋದಕ್ಕೆ ನಿಮ್ಗೆ ಏನು ಪ್ರಭಾವ ಅಂತ ಕೇಳೋ ಪ್ರಶ್ನೆಯನ್ನು ಕೇಳುವಂತ ನಿದ್ದೆ ನಾನು. ಅದೇ ನೀವೇ ಹೇಳಿದ್ರಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಅಂತ. ಅಂದ್ರೆ ಅವ್ರ ಪರಿಚಯ ಹೇಗೆ, ಅಂದ್ರೆ ಹೇಗೆ ನೀವು ಇದಕ್ಕೆ ಬಂದಿದ್ದು ಹೇಗೆ ಅಂತ?
ಸರ್, ಅವರು ಹದಿನೇಳು ಕಾಲೇಜ್ ಬಿಟ್ಟ ನಂತರ ಅವರ ಭಾಷಣಗಳಿಗೆ ಮಾರು ಹೋಗಿ ನಾನು ಈ ಒಂದು ಇದಕ್ಕೆ ಪಾದಾರ್ಪಣೆ ಮಾಡಿ, ನಾನು ಹಿಂದಿಂದಲೂ ಈ ಏನು ಈ ಭ್ರಷ್ಟಾಚಾರ, ಈ ಸಾವಯವ ಕೃಷಿ ಬಗ್ಗೆ ಭಾಳಷ್ಟು ಈ ಭ್ರಷ್ಟಾಚಾರನ ನಿಲ್ಲಬೇಕು.
ಹ್ಮ್ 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 ಹ್ಮ್
ಈಗಾಗಲೇ ಭ್ರಷ್ಟಾಚಾರ ಇತ್ತು, ಲಂಚ ಕೊಡೋದು ಎಲ್ಲದೂ ಇತ್ತು.
ಹೌದು ಹೌದು ಹೌದು
ಅವೆಲ್ಲದಕ್ಕೂ ನಮಗೆ ನಾನು ಕಾಲೇಜ್ ಓದ್ಬೇಕಾದ್ರೆ ಕಾಲೇಜ್ ನಾನು ಒಬ್ಬನೇ ಮಗ, ಕಾಲೇಜ್ಗೆ ಹೋದರೆ ಕೆಲಸ ಕೆಲಸ ಸಿಗುತ್ತೆ ನನಗೆ, ಜಮೀನು ಇದೆ ಕೆಲಸನೂ ಇದೆ, ಬೇಡ ನನಗೆ ಜಮೀನೇ ಸಾಕು, ಕೆಲಸ ಬೇಡ ಅಂದಪ್ಪ.
ಹ್ಮ್
ಹಾಗೆ ನಾನು ಬಂದೆ. ಅಷ್ಟಕ್ಕೆ ನಂಜುಂಡಸ್ವಾಮಿಯವರು ಒಂದು ಅವರ ಅವ್ರ ಮುಖ ನೋಡಿಲ್ಲ, ಅವ್ರ ಮಾತುಗಳನ್ನ ಕೇಳಿ ನಮ್ಮೂರಲ್ಲಿ ನಾನು ರೈತ ಸಂಘ ಪಾದಾರ್ಪಣೆ ಮಾಡಿ ಅವ್ರು ನೋಡ್ತಾ ನೋಡ್ತಾ ಅವ್ರ ಹೋರಾಟಗಳನ್ನ ನೋಡ್ತಾ ನನಗೆ ಈ ಒಂದು ಕೆಲಸ ಮಾಡಬೇಕಲ್ಲ ರೈತ ಸಂಘದಲ್ಲಿ ಅನ್ನೋದು ಅವರದೇ ಆದ ಒಂದು ಹುರುಪು ನಮಗೆ, ಅವ್ರು ಹೇಳೋ ಸತ್ಯ ನಿಜ ಅಂತ ನಾವು ಭಾವಿಸಿ ಅವರೊಂದು ಹೋರಾಟಕ್ಕೆ ಧುಮುಕಿದ್ವಿ ಸರ್.
ಹ್ಮ್ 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 ಸರ್, ವಿದ್ಯಾಭ್ಯಾಸ ತಮ್ಮದು?
ನನಗೆ P U C B S ಸಿಗೆ ಕಾಲೇಜ್ಗೆ ಎಕ್ಸಾಮ್ಗೆ ಅಟೆಂಡ್ ಆಗಲಿಲ್ಲ ನಾನು. ಎಕ್ಸಾಮ್ಗೆ ಹೋದರೆ ಮುಂದೆ ಮುಂದಕ್ಕೆ ಹೋಗ್ಬೇಕಾದ್ರೆ ಎಕ್ಸಾಮ್ಗೆ ಹೋಗೋದಿಲ್ಲ, ಕಟ್ ಮಾಡಿ ವ್ಯವಸಾಯಕ್ಕೆ ಬಂದು ರೈತ ಸಂಘಟನೆ ಬಂದ್ಬಿಟ್ಟೆ
ಹ್ಮ್ ಹ್ಮ್ ಆಮೇಲೆ ಇನ್ನೊಂದು ಇನ್ನೊಂದು ನಿಮ್ಮ ಭಾಷಣದಲ್ಲಿ ಒಂದು ಮಾತು ಕೇಳಿದೆ, ನಾವು ಇಲ್ಲಿ ಎಂಟರಿಂದ ಹತ್ತು ಅವರ್, ಹನ್ನೆರಡು ಅವರ್, ಹದಿನಾಲ್ಕು ಅವರು ಕೆಲಸಗಳನ್ನ ಮಾಡ್ತೀವಿ ನಾವು ಇಲ್ಲಿ ಗದ್ದೆಗಳಲ್ಲಿ, ತೋಟಗಳಲ್ಲಿ ಕೆಲಸಗಳನ್ನ ಮಾಡ್ತೀವಿ ರೈತರು. ಅವ್ರು ಎಂಟು ಅವರ್ ಕೆಲಸ ಮಾಡಿ ಬರ್ ಲೆಕ್ಕ ಬರೆದು ಲಕ್ಷಾಂಗಗಳೇ ಸಂಬಳ ತಗೊಳ್ತಾರೆ, ನಮ್ಮ ರೈತರು ನೋಡೋರು ಯಾರು ಇಲ್ಲ ಅಂತ. ಏನ್ ಹೇಳ್ತೀರಾ ಸರ್ ಅದಕ್ಕೆ?
ಸರ್. ನಮಗೆ ಹಗಲು ಸಂಜೆ ಕೆಲಸ ಮಾಡ್ತಿರ್ತೀವಿ, ಕರೆಂಟ್ ಇಲ್ಲ ಅಂದರೆ ನೈಟು ಕೆಲಸ ಮಾಡ್ತೀವಿ, ಬೆಳಿಗ್ಗೆನೂ ಕೆಲಸ ಮಾಡಿ ನಮಗೆ ಈ ಮಿತಿ ಇಲ್ಲ, ರಜಾ ಅನ್ನೋದಿಲ್ಲ.
ಹ್ಮ್ ಹ್ಮ್
ನಾವು ಯಾವುದೇ ಮದುವೆಗಳಿಗೆ ಹೋಗ್ಬೇಕು ಅಂದ್ರೆ ರಜಾ ಹಾಕಾಗಿಲ್ಲ, ಎಲ್ಲೋ ಕಷ್ಟ ಬಂದರೂ ರಜಾ ಹಾಕಿಲ್ಲ, ಏನೇ ಆದರೂ ನಮ್ಮ ಕೆಲಸ ನಿರಂತರವಾಗಿ ದನಗಳ ನೀರು ಕುಡಿಸಲೇಬೇಕು.
ಹೌದು
ನಾವು ಹುಷಾರಿಲ್ಲ ಅಂತ ಮಲಗಿದ್ರೆ ನೀರು ಕುಡಿಸೋರು ಯಾರೂ ಇಲ್ಲ, ಅಲ್ಲಿ ಕರೆಂಟ್ ಬರ್ತಾ ನೀರು ಕಟ್ಟಬೇಕು.
ಹೌದು
ಇದ್ರೂ ವ್ಯವಸಾಯ ಅಂದರೆ ಪ್ರಕೃತಿ ಒಂದು ಆಟ ಆಡ್ತೀವಿ ನಾವು ಯಾವತ್ತು, ನಾವು ನೈಸರ್ಗಿಕವಾಗಿ ಆಟ ಆಡೋದ್ರಿಂದ ನಮಗೆ ಯಾವತ್ತೂ ರಜಾ ಗೀಜಾ ಇಲ್ಲ.
ಹ್ಮ್ ಹೌದು
ಹಾಗಾಗಿ ನಮಗೆ ಸರ್ಕಾರ ನೋಡೋ ರೀತಿಗಳೇ ಬೇರೆ.
ಹ್ಮ್
ಇದುವರೆಗೂ ರೈತನಿಗೆ ಹೇಳ್ತಾರೆ ರೈತ ದೇಶದ ಬೆನ್ನೆಲುಬು ಅಂತ.
ಹ್ಮ್
ಇದುವರೆಗೂ ಆಗಿರೋಂಥ ಎಲ್ಲೂ ರೈತನಿಗೆ ಇವರು ಆ ಥರ ಇದ್ದಾಗ ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಲಿ ಒಂದು ಕ್ವಿಂಟಲ್ ಭತ್ತಕ್ಕೆ ಎಪ್ಪತ್ತು ರೂಪಾಯಿ ಕೊಡ್ತಾಯಿದ್ರು, ಒಂದು ನೂರ ಎಂಬತ್ತು ಕ್ವಿಂಟಲ್ ಜೋಳ ಮಾಡಿದ್ರೆ ಒಂದು ಟ್ರ್ಯಾಕ್ಟರ್ ಕೊಡ್ತಿದ್ರು.
ಹ್ಮ್
ಇವತ್ತು ಅವೆಲ್ಲ ಅವ್ರ ಸಂಬಳ, ಅವತ್ತು ಸಂಬಳ ಸಾರಿಗೆಗಳ ಒಂದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ ಇತ್ತು ಬಾ ಬಾಡಿಗೆ ಗಿಡಿಗೆ ಎಲ್ಲ.
ಹ್ಮ್ ಹೌದು
ಇವತ್ತು ಅವರು ಸಾವಿರ ಪಟ್ಟು ಏರ್ಬಿಟ್ಟಿದೆ.
ಹ್ಮ್
ನಮ್ಮದು ಇವತ್ತು ಭತ್ತ ಎಪ್ಪತ್ತು, ಇವತ್ತು ಎರಡು ಸಾವಿರದ ನೂರು ರೂಪಾಯಿ ಇದೆ, ಮೂವತ್ತು ಪಟ್ಟು ಮಾತ್ರ ಹೆಚ್ಚಿದೆ.
ಹ್ಮ್ ಹ್ಮ್
ನೂರು ಪಟ್ಟು ಹೆಚ್ಚಿದ್ರು ಏಳು ಸಾವಿರ ರೂಪಾಯಿ ಆಗಬೇಕಾಯ್ತಿತ್ತು.
ಹ್ಮ್
ಹಾಗಾಗಿ ನಮಗೆ ಎಲ್ಲೋ ನಾವು ಲೆಕ್ಕ ಹಾಕ್ತೀವಿ, ವೈಜ್ಞಾನಿಕವಾದ ಬೆಲೆಗಳು ನಮಗೆ ಸಿಗ್ತಾ ಇಲ್ಲ. ನಾವ್ಯಾರು ಅವ್ರೇನು ಕೇಳಬೇಕಾಗಿಲ್ಲ, ಕರೆಂಟ್ಗೆ ಫ್ರೀ ಕೊಡು ಅಂತ ಕೇಳಲ್ಲ ನಾವು.
ಹ್ಮ್
ಆ ಕರೆಂಟ್ ಏನು ಬೀಳುತ್ತೆ ಯೂನಿಟ್ಗೆ ಅದು ಭತ್ತದ ಮೇಲೆ ಹಾಕು, ನೀನು ಬ ಕಬ್ಬಿನ ಮೇಲೆ ಹಾಕು, ರಾಗಿ ಮೇಲೆ ಹಾಕು, ನಮ್ಗೇನು ಫ್ರೀ ಬೇಡ.
ಹ್ಮ್ ಹ್ಮ್
ಇವತ್ತು ಸರ್ಕಾರ ರೈತನಿಗೆ ಇದೆಲ್ಲ ಅವ್ನು ಏನು ಮಾರ್ಕೆಟ್ ಕೊಡ್ತಾ ಇಲ್ಲ, ಅವರು ಬೆಳೀರಿ ನೀವು, ಈ ಸಾಲ ಕೊಡೋದು ಇದೆಲ್ಲ ಕೊಡೋದು ರೈತ ಹೆಚ್ಚು ಬೆಳೆದು ನೂರ ನಲ್ವತ್ತು ಕೋಟಿ ಜನಸಂಖ್ಯೆ ಅನ್ನ ಹಾಕ್ಲಿ ಅಂತ ಹೊರತು ರೈತ ಉದ್ಧಾರ ಆಗಲಿ ಅಂತ ಕೊಡ್ತಾ ಇಲ್ಲ.
ಹ್ಮ್ ಹ್ಮ್ ಹೌದು ಹ್ಮ್
ಯಾಕಂದರೆ ಮೂವ ಸ್ವತಂತ್ರ ಬಂದಾಗ ಮೂವತ್ತು ಕೋಟಿ ಜನಸಂಖ್ಯೆ ಇದ್ದದು, ಆಗ ಆಹಾರ ಆಹಾರ ಸಾಕಾಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಇವತ್ತು ನೂರ ನಲ್ವತ್ತು ಕೋಟಿ ಜನಸಂಖ್ಯೆ ಇದೆ, ಅಷ್ಟಕ್ಕೂ ಆಹಾರ ಹಾಕಿ ಇನ್ನೂ ಉಳಿದಿದೆ ಗೋಡೌನ್ಗಳಲ್ಲಿ.
ಹ್ಮ್
ಆದರೆ ರೈತ ಶ್ರೀಮಂತನೇ ಆಗ್ಬೇಕಾಯ್ತಾ, ಬಡವನ ಆಗ್ಬೇಕಾಯ್ತಾ?
ಶ್ರೀಮಂತ ಆಗ್ಬೇಕಿತ್ತು.
ಒಂದು ಕಾಳು ಹಾಕಿ ಸಾವಿರ ಕಾಳು ಬೆಳಿತೀವಿ ನಾವು, ಯಾಕೆ ಶ್ರೀಮಂತ ಆಗ್ಬೇಕಾಯ್ತಾ, ಬಡವನ ಆಗ್ಬೇಕಾಯ್ತಾ?
ಹೌದು ಹೌದು ಶ್ರೀಮಂತ ಆಗ್ಬೇಕಿತ್ತು,
ನಮಗೆ ಬೀಜ ಕೊಡೋ ಶ್ರೀಮಂತನಾಗ್ತಾನೆ, ಗೊಬ್ಬರ ಕೊಡೋ ಶ್ರೀಮಂತನೇ, ಅವ್ನಿಗೆ ಹೇಳ್ಕೊಡೋ ಶ್ರೀಮಂತನಾಗ್ತಾನೆ. ಇಷ್ಟೆಲ್ಲ ಕಷ್ಟಪಟ್ಟು ಬೆಳೆ ನಾವು ನಾವು ಶ್ರೀಮಂತ ಬಡವರಾಕಿ ಇನ್ನೂ ನಾವು ಆತ್ಮಹತ್ಯೆಗಳು ಹೋಗ್ತಾ ಇದೆ ಅಂದರೆ ಈ ದೇಶ ತಲೆ ತಗ್ಗಿಸ್ಬೇಕು.
ಬಡವರಾಗಿ ಉಳ್ಕೋತೀವಿ. Yes sir.
ಹಾಗಾಗಿ ನಮಗೆ ಒಂದು ಒಳ್ಳೆ ವೈಜ್ಞಾನಿಕವಾದ ಬೆಲೆ ಇಲ್ಲ, ವೈಜ್ಞಾನಿಕವಾದ ಕೂಲಿ ಇಲ್ಲ.
ಹ್ಮ್
ನಮ್ಮ ಮಕ್ಕಳಿಗೆ ಏನು ಇವ್ರೇನು ಕೊಡಬೇಕಾಗಿಲ್ಲ ಓದ್ಸೋಕ್ಕೆ, ನಮಗೇನು ನಾವು ಯಾರೂ ಇಲ್ಲ. ಇವತ್ತು ನೀವು ಲೆಕ್ಕ ಹಾಕಿ ನೀವು ವೈಜ್ಞಾನಿಕ ಬೆಲೆ ಆದ ಎಲ್ಲದಕ್ಕೂ ನಿಮ್ಗೆ ಒಂದು ಅಕ್ಕಿನೇ ತಗೊಂಡ್ರೆ ನೀವು ಇನ್ನೂರಿಂದ ಇನ್ನೂರೈವತ್ತು ರೂಪಾಯಿ ಕೆ ಜಿ ಅಕ್ಕಿ ಆಯ್ತದೆ, ಕೊಡಿ ಅಷ್ಟು, ನಿಮ್ಮ ಭಿಕ್ಷೆ ನಮಗೆ ಬೇಕಾಗಿಲ್ಲ.
ಹ್ಮ್ ಹ್ಮ್ ನಾವೇ ಕೊಡ್ತೀವಿ ಸಾಲ.
ಯಾರಿಗೆ ಹೇಳ್ತೀರಾ ನೀವು ಭಿಕ್ಷೆ ಅಂತ, ನೀವು ಫ್ರೀ ಅಂತ? ಫ್ರೀ ಬೇಡ, ತಗಲಾಕು ಫ್ರೀನಾ.
ಹ್ಮ್ ಹ್ಮ್
ರೇಟ್ ಫಿಕ್ಸ್ ಮಾಡಿ. ನಿನಗೆ ಹೆಂಗೆ ನೀನು ಹತ್ತು ಗಂಟೆಯಿಂದ ಏನು ನಿನ್ಗೆ ವೇತನ ಏಳನೇ ಆಯ್ತು ಆರನೇ ಆಯ್ತು, ನೀವು ಸಂಬಳ ಹೆಂಗೆ ಹೆಚ್ಚು ಮಾಡ್ಕೊತೀರಾ, ನಮಗೂ ಮಾಡಿ ಹೆಂಗೆ.
ಹ್ಮ್ ಹ್ಮ್ ಹ್ಮ್
ನಿಮ್ಮನ್ನೇನು ನಾವೇನು ಕೇಳಲ್ಲ, ನಾವೇ ನೀವು ಸಾಲ ದೇಶಕ್ಕೆ ಸಾಲ ಕೊಡ್ತೀವಿ.
ಹೌದು. ಇನ್ನೊಂದು ಮಾತು ಹೇಳಿದ್ರಿ ಸರ್, ದೇಶದ ರೈ ರೈತ ದೇಶದ ಬೆನ್ನೆಲುಬು ಅಂತ. ಹಂಗಾದ್ರೆ ಅವೆಲ್ಲ ಭಾಷಣಗಳಲ್ಲಿ ಹೇಳಕ್ ಮಾತ್ರ ಮಾತುಗಳ ಅಂತ ಅಂದ್ರೆ, ಯಾಕಂತ ಹೇಳಿದ್ರೆ ಎಷ್ಟೋ ಜ್ವಲಂತ ಸಮಸ್ಯೆಗಳದ್ದು ರೈತರ ಸಮಸ್ಯೆಗಳಿದೆ, ಅದನ್ನ ಸರ್ಕಾರ ಕೇಳತ್ತೆ, ಬಗೆಹರಿಸೋ ಕಡೆ ಗಮನವನ್ನ ಕೊಡಲ್ಲ. ಯಾವುದೋ ಒಂದು ಕಾಲಕ್ಕೆ ಯಾವುದೋ ಒಂದು ಯೋಜನೆಯನ್ನ ತಗೊಂಬರುತ್ತೆ, ಅದು ನೆಲ ಹದಿಯ ಏನ್ ತಳಹದಿವರೆಗೂ ಮುಟ್ಟಲ್ಲ. ಅಂದ್ರೆ ರೈತರು ಬೆನ್ನೆಲುಬು ಅಂದಿದ್ದು ಕೇವಲ ಭಾಷಣಗಳಿಗೆ ಅಥವಾ ಪುಸ್ತಕಗಳಿಗೆ ಸರ್?
ಯಾವುದೇ ಯೋಜನೆ ತಗೊಂಬಂದ್ರೆ ಸರ್ ಅವರು ಈ ಕಡೆ ಕೊಟ್ಟಂಗೂ ಆಗ್ಬೇಕು, ಈ ಕಡೆ ಕಿತ್ಕೊಂಡಾಗೂ ಆಗ್ಬೇಕು, ಅಷ್ಟು ಕಂಡೀಷನ್ಗಳಾಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ನಿಯಮಗಳಿದೆಲ್ಲ, ನಿಯಮನ ಯಾರು ಏನೂ ಮಾಡೋಕ್ಕಾಗಲ್ಲ.
ಹ್ಮ್
ಆ ನಿಯಮ ಮಾಡಾಗ ಫೇಲ್ ಆಯ್ತಾರೆ ಅಲ್ಲಿ.
ಹ್ಮ್
ಅಲ್ಲಿ ಯಾವುದು ದುಡ್ಡು ಕಾಸು ಖರ್ಚಾಗಲ್ಲ ಅಲ್ಲಿ.
ಹೌದು.
ಸುಮ್ಮನೆ ರೈತರಿಗೆ ಅಷ್ಟು ಕೊಟ್ಟು ಇಷ್ಟು ಕೊಟ್ಟು ಯಾವುದು ನೋಡಿ ಎಲ್ಲ ಇವೆ, ಯಾವುದು ರೈತರಿಗೆ ತಲುಪ್ತಾ ಇಲ್ಲ.
ಹ್ಮ್
ಯಾಕಂದರೆ ಕಾನೂನುಗಳು ಅಷ್ಟಿದೆ, ಅಷ್ಟು ಕೊಡೋಕ್ಕಾಗಲ್ಲ ಅವರು.
ಹೌದು.
ಅಷ್ಟು ಸಿಕ್ಕಾಪಟ್ಟೆ ಕಾನೂನುಗಳು ಮಾಡ್ತಾರೆ, ಕಂಡೀಷನ್ಗಳಾಗ್ತಾರೆ.
ಹ್ಮ್ ಹ್ಮ್
ಆ ಕಂಡೀಷನ್ಗಳಾಗಲ್ಲ, ಅಲ್ಲಿ ಏನು ಕೆಲಸ ಆಗಲ್ಲ. ಒಂದು ನೂರು ಕೋಟಿ ಬಿಡುಗಡೆ ಆದರೆ ಯಾರು ಒಬ್ರಿಗೂ ಸಿಕ್ಕಲ್ಲ. ಯಾರೋ ಒಬ್ರಿಗೆ, ಅವರು ರಾಜಕಾರಣಿಗಳ ಮಕ್ಕಳು, ಅಧಿಕಾರಿಗಳ ಮಕ್ಕಳಿಗೆ ಹೊರತು ಹೊರತು ರೈತರ ಮಕ್ಕಳಿಗೆ ಸಿಗಲ್ಲ.
ಹ್ಮ್ ಹ್ಮ್ ಹೌದು.
ಅಲ್ಲಿ ಯೋಜನೆಗಳು ಫೇಲ್ ಆಗ್ತವೆ. ಸುಮ್ಮನೆ ನೆಪ ಮಾತ್ರಗೆ ಮಾತ್ರ ಬರೀ ಬಾಯಿ ಮಾತಲ್ಲಿ ಹೊರತಿವರು. ನೋಡಿ ಇವತ್ತು ಡ್ರಿಪ್ ಸಬ್ಸಿಡಿ ಇರ್ಬೋದು, ಇದು ಒಂದು ರೋಡ್ಗೆ ಬೇಕಾದಷ್ಟು ದುಡ್ಡು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ಇಲ್ಲಿ Karnataka ದಲ್ಲಿ ಎಷ್ಟು ಜನ ರೈತರಿದ್ದಾರೆ ಇವತ್ತು ಇನ್ನೂರು ಮುನ್ನೂರು ಕೋಟಿ ಒಂದು ಡ್ರಿಪ್ಗೆ ಸಬ್ಸಿಡಿ ಕೊಡೋಕೆ ಇವ್ರ ಕೈಲಿ ಆಗಲ್ಲ. ಅದಕ್ಕೆ ನೂರೆಂಟು ಕಂಡೀಷನ್ಗಳು, ನೂರೆಂಟು ಇದು.
ಹ್ಮ್
ಇವತ್ತು ಡ್ರಿಪ್ ಕೊಟ್ಟರೆ ಡ್ಯಾಮ್ಗಳೆಲ್ಲ ನೀರು ತುಂಬ ಉಳಿತದೆ, ನೀರು ಉಳಿತಾಯ ಆಗುತ್ತೆ, ಅಂತರ್ಜಲ ಬರದಾಗಲ್ಲ. ಅಂಥ ವ್ಯವಸ್ಥೆಗಳನ್ನು ಇವರು ಮಾಡಲ್ಲ.
ಹೌದು.
ಇವ್ರಿಗೆ ಶಾಶ್ವತವಾಗಿ ಬದಲಾವಣೆ ಬೇಕು ರೈತರಿಗೆ, ಅದು ಮಾಡ್ತಾ ಇಲ್ಲ ಇವರು.
ಅಂದ್ರೆ ಯಾವ ಥರ ಸರ್? ಹ್ಮ್
ಅದು ಎಲ್ಲಿ ಈಗ ಸಬ್ಸಿಡಿಗಳೆಲ್ಲ ಪುನಃ ಕಂಪ್ನಿಗೆ ಹೋಗ್ತದೆ, ಬೀಜ ಸಬ್ಸಿಡಿಗಳೆಲ್ಲ ಪುನಃ ಕಂಪ್ನಿಗೆ ಹೋಗ್ತವೆ, ಆ ಮಲ್ಚಿಂಗ್ ಸಬ್ಸಿಡಿಗಳೆಲ್ಲ ಕಂಪ್ನಿ ಎಲ್ಲ ಬಂದು ಪುನಃ ಕಂಪ್ನಿಗೆ ಹೋಗ್ಬೇಕು.
ಹ್ಮ್ ಹ್ಮ್
ಕೊಡಿ ರೈತನಿಗೆ ಅದೆಲ್ಲ ಡೈರೆಕ್ಟು.
ಹ್ಮ್
ನೀವೇನು ಸಬ್ಸಿಡಿಗಳು ನಮಗೆ ಬೇಡ, ಒಂದು ರೂಪಾಯಿ ಆಗಲಿ ಇಲ್ಲ ಎರಡು ರೂಪಾಯಿ ಇಟ್ಬಿಟ್ಟು ಪುನಃ ಅರ್ಧ ಸಬ್ಸಿಡಿ ಅನ್ನೋದು ಅಷ್ಟೇ.
ಹೌದು. ಹ್ಮ್ ಹೌದು.
ಇದೆಲ್ಲ ನಮ್ಗೆ ಗೊತ್ತು ಚೆನ್ನಾಗಿ.
ಹ್ಮ್
ಹಾಗಾಗಿ ಸರ್ಕಾರಗಳ ನೀತಿ ನಮಗೆ ಶಾಶ್ವತವಾದ ಒಂದು ನೀತಿ ನಿಯಮಗಳು ಬೇಕು. ಮತ್ತು ಈ ಕಾನೂನುಗಳು ಸಹ ಜನಸಾಮಾನ್ಯರ ಪರ ಇರಬೇಕು ಹೊರತು ಇನ್ಯಾರು ಈ ಕಾನೂನುಗಳು ಮಾಡೋದು ಯಾಸ್ಕೋರ್ಗಳು ಈ ಜನಕ್ಕೋಸ್ಕರ, ಜನಕ್ಕೆ ಒಳ್ಳೇದಾಗಲಿ ಅಂತ.
ಹ್ಮ್ ಹೌದು, ಜನರಿಂದ ಜನರಿಗೋಸ್ಕರನೇ.
ಇವೆಲ್ಲ ಕಾನೂನುಗಳು ಜನಗಳಿಗೋಸ್ಕರ ಇರೋದು.
ಹೌದು.
ಎಲ್ಲ ಫ್ಯಾಕ್ಟ್ರಿಗಳ ಪರ, ಕಂಪ್ನಿಗಳ ಪರ, ದೊಡ್ಡ ದೊಡ್ಡ ಕೊಡಿ ಅವರು.
ಹ್ಮ್
ನಾವು ಯಾರು ಕೊಡಬೇಡಿ ಅಂತ ಹೇಳಲ್ಲ, ರೈತನಿಗೂ ಕೊಡಿಯಪ್ಪ.
ಹ್ಮ್ ಹ್ಮ್
ರೈತನಿಗೆ ಕೊಟ್ಟರೆ ಅವ್ರು ಯಾರು ಕೊಡೋಕ್ಕಾಗಲ್ವಲ್ಲ, ರೈತನಿಗೆ ಕೊಡಿ. ಇವರೆಲ್ಲ ಕಮಿಷನ್ ಕೊಡ್ತಾರೆ, ನಾವು ಕೊಡಲ್ಲ.
ಹೌದು. ಹ್ಮ್
ನಾನು ಹೇಳ್ತೀನಿ, ಮೊನ್ನೆ ನಾವು ಹೇಳಿದ ಸೋಮಣ್ಣ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿದ್ರು, ಕಬ್ಬಿಗೆ ದುಡ್ಡು ಎಸ್ಯಪ್ಪ ನಾನೇ ಐವತ್ತು ರೂಪಾಯಿ ಟನ್ಗೆ ಎತ್ತು ಕೊಡ್ತೀನಿ ಅಂತಂದೆ ನಾನು.
ಹ್ಮ್ ಹ್ಮ್
ಆಗ್ಲಾರೋ ನಿಮ್ಮ ಮಾನ ಮರ್ಯಾದಿದ್ದು ಮಿನಿಸ್ಟರ್ಗಳು ಈಗಲಾಗಿ ಹೇಳ್ತೀವಿ ನಾವು, ಸ್ಟೇಟ್ಮೆಂಟ್ ಎಲ್ಲ ಬಂದಿತ್ತು.
ಹ್ಮ್ ಹೌದು, ನೋಡಿದ್ದೀವಿ.
ನಾವು ಇಲ್ಲಿ ಉದ್ದೇಶ ಏನು ಅಂದರೆ ರೈತ ಕಮಿಷನ್ ಕೊಡಲ್ಲ ಅಂತ.
ಹ್ಮ್
ಈಗ ಅವರೆಲ್ಲ ಯಾವುದೇ ಫ್ಯಾಕ್ಟ್ರಿ, ಒಂದು ಮಲ್ಚಿಂಗ್ ಫ್ಯಾಕ್ಟ್ರಿ, ಒಂದು ಡ್ರಿಪ್ ಫ್ಯಾಕ್ಟ್ರಿ, ಅವನು ನೇರ ನಿಮಗೆ ಕಮಿಷನ್ ಹೋಗುತ್ತೆ, ಆ ಎ ಡಿ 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 ಮುಖಾಂತರ ಕಮಿಷನ್ ಹೋಗುತ್ತೆ.
ಹ್ಮ್ ಹೌದು.
ಆದರೆ ನಾವು ಕಮಿಷನ್ ಕೊಡಲ್ಲ.
ಹ್ಮ್
ಆ ರೈತನ ಹತ್ರ ಕಮಿಷನ್ ತಗೊಳ್ಳಲ್ಲ ಅನ್ನೋದಕ್ಕೋಸ್ಕರ ಈ ರಾಜಕಾರಣಿಗಳು ಇವರೆಲ್ಲ ಈ ಆಟಗಳು ಆಡ್ತಾರೆ.
ಹ್ಮ್
ದೇಶ ಶ್ರೀಮಂತ ಆಗಿದೆ, ಕೃಷಿ ಶ್ರೀಮಂತ ಆಗಿದೆ, ರೈತ ಬಡವನಾಗಿದ್ದಾನೆ.
ರೈತ ಬಡವನಾಗ್ತಾನೆ ಇದ್ದಾನೆ, ಶ್ರೀಮಂತ್.
ಹಾಂ ಆಗ್ತಾನೆ ಇದ್ದಾನೆ, ಇನ್ನು ಕಡಿಮೆ ಆಗ್ತಾನೆ ಇದ್ದಾನೆ. ಇವತ್ತು ಒಂದು ಎಕರೆ ಜಮೀನು ತಗೊಳಕ್ಕೆ ಆಗ್ತಾ ಇಲ್ಲ ಯಾರು, ಎಲ್ಲರೂ ಬೇರೆಯವ್ರು ಬಂದು ಬಂದು ತಗೋತಾ ಇದ್ದಾರೆ.
ಹ್ಮ್ ಹ್ಮ್
ಮಾರ್ಕೆಟ್ ತಂತ್ರಜ್ಞಾನಗಳ ನಮಗೆ ಕೊಡ್ತಾ ಇಲ್ಲ, ಇನ್ಯಾವುದೋ ತಂತ್ರಜ್ಞಾನಗಳ ನಮಗೆ ಮುಟ್ಟಿಸ್ತಾ ಇಲ್ಲ.
ಹ್ಮ್
ಬರೀ ಬೆಳೀರಿ ಬೆಳೀರಿ, ಬೆಳೆದ ಆಗಿದೆ, ನಾವು ತು ಗೋಡೌನ್ ತುಂಬೋಗಿದೆ.
ಹ್ಮ್ ಹ್ಮ್ ಎಸ್ ಸರ್, ಇನ್ನೊಂದು ನಾನು ಹೇಳಿದ್ರಿ ಈಗ ರೈತ ಬಡವರಾಗಿ ಉಳ್ಕೋತಾನೆ ಅಂತ. ಒಂದು ಒಂದು ತಾಲೂಕಲ್ಲಿ ಸುಮಾರು ಒಂದು ಹತ್ತು ಎಕರೆ ಐವತ್ತು ಎಕರೆ ಏನೋ ಕಬ್ಬನೋ ರಾಗಿನೋ ಆಲೂಗಡ್ಡೆನೋ ಬೆಳೆದಿದ್ರೆ ತಿಂಗಳಾನ್ಗಟ್ಲೆ ಶ್ರಮ ಹಾಕಿರ್ತಾರೆ. ಯಾರೋ ಒಬ್ಬ ದಲ್ಲಾಳಿ ಬಂದು ಅಷ್ಟು ಜನರದನ್ನು ಒಬ್ಬ ಪರ್ಚೇಸ್ ಮಾಡ್ತಾನೆ.
ಹೌದು ಹೌದು,
ಅದು ಯಾವಾಗ ರೇಟ್ ಬರುತ್ತೆ ಆವಾಗ ಅದನ್ನ ಮಾರ್ಕೆಟಿಗೆ ಬಿಡ್ತಾನೆ. ರೈತರ ಇದರಿಂದ ಅವನ ಅನಿವಾರ್ಯತೆ, ಅವನು ಬೆಳೆದಿದ್ದಾನೆ, ವರ್ಷಗಟ್ಟಲೆ ಬೆವರು ಸುರಿಸಿ ರಕ್ತ ಹರಿಸಿ ಸಾಲ ಸೂಲಗಳನ್ನ ಮಾಡಿ ಬೆಳೆದಿರ್ತಾನೆ, ಅದನ್ನು ಮಾರಲೇಬೇಕು. ಬಟ್ ಒಬ್ಬ ದಲ್ಲಾಳಿ ಕೈಲಿ ಹೋಗುತ್ತೆ. ಏನ್ ಹೇಳ್ತಾರೆ?
ನಮ್ಮ ಹತ್ರ ಸರ್ ಬೆಳೆದಿರ್ತಾನೆ ರೈತ. ಈಗ ನೋಡಿ ಭತ್ತ ಬೆಳೆದ, ಅವನ ಹತ್ರ ಚೀಲ ಇಲ್ಲ, ಜಾಗ ಬೇಡಿ, ಜಾಗ ಇಲ್ಲ ಬಿಡಿ ರೈತನಿಗೆ ಇಟ್ಕೊಳಕ್ಕೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಯಜ್ಞ ಎಲ್ಲ ತಿನ್ಕತ ಅವನ ನಮ್ಮ ಹತ್ರ ಚೀಲಗಳೇ ಇಲ್ಲ. ಚೀಲ ಅವ್ನು ಕೊಡಬೇಕು, ತುಂಬಿ ಅವನು ಕೊಡಬೇಕು. ಎರಡು ಎಂಥ ಪರಿಸ್ಥಿತಿಲಿ ಇಟ್ಟಿದ್ದಾರೆ ನಮ್ಮನ್ನ ಅಂದರೆ, ನೀವು ಅರಿಶಿನ ಬೆಳೀರಿ, ಜೋಳ ಬೆಳೀರಿ, ಈರುಳ್ಳಿ ಬೆಳೀರಿ, ಚೀಲಗಳೇ ನಮ್ಮ ಹತ್ರ ಇಲ್ಲ.
ಹ್ಮ್ ಹ್ಮ್
ಇಟ್ಕೊಳ್ಳೋಕ್ಕೆ ಮನೇಲಿ ಜಾಗ ಇಲ್ಲ, ಅದನ್ನ ಒಣಗ್ಸೋಕೆ ಜಾಗ ಇಲ್ಲ
ಹ್ಮ್ ತುಂಬಾ ಒಳ್ಳೆ ಮಾತು ಹೇಳಿದ್ರಿ. ಚೀಲ ಕೂಡ ನಮ್ಮ ಹತ್ರ ಇರಲ್ಲ ಅನ್ನೋಂಥದ್ದು.
ನಮ್ಮ ಹತ್ರ ಇಲ್ಲ. ಈ ಚೀಲ ಇಲ್ಲ, ಎಲ್ಲಿಗೆ ತಿನ್ಕತ್ತವ ಮನೇಲಿ ಇಟ್ಕೊಂಡ್ರೆ.
ಹ್ಮ್
ಅದಕ್ಕಾಗೆ ಒಂದು ಕೋಲ್ಡ್ ಸ್ಟೋರೇಜ್ಗಳು, ಪೋಸ್ಟ್ ಹಾರ್ವೆಸ್ಟಿಂಗ್, ಹಾರ್ವೆಸ್ಟ್ ಆದಮೇಲೆ ಏನೆಲ್ಲ ಮಾಡಬೇಕು,
ಹ್ಮ್
ನಮಗೆ ಸಂಸ್ಕರಣಾ ಘಟಕಗಳು ಯಾವೂ ಇಲ್ಲ.
ಹ್ಮ್
ಅವನ್ನೆಲ್ಲ ಇಟ್ಕೊಂಡು ಸರಿಯಾದ ಪ್ರಮಾಣ ಒಂದು ಒಣಗಿಸ್ಬೇಕಾದ್ರೆ ಸೋಲಾರ್ ಡ್ರೈಯರ್. ಮಳೆ ಬರ್ತದೆ, ಈರುಳ್ಳಿ ಬೆಳೆದ್ರು ಹೋದ್ಸರಿ ಗುಂಡ್ಲುಪೇಟೆಯಲ್ಲಿ ಮಳೆ ಬಂದ್ಬಿಡ್ತು, ಇಲ್ಲಿ ಇಟ್ಕೊಳ್ಳೋಕೆ ಗದ್ದೆಗಳಲ್ಲೇ ಒಣ ಕೊಳ್ತೋಯ್ತು ಈರುಳ್ಳಿ, ಒಂದು ಡ್ರೈಯರ್ ಇಲ್ಲ.
ಹ್ಮ್ ಹ್ಮ್
ಏನು ರಾಜಕಾರಣಿಗಳು ಮಾತಾಡೋದು?
ಹ್ಮ್
ಎಷ್ಟು ಕೊಟ್ಟಿದ್ದಾರೆ, ಏನು ಕೊಟ್ಟಿದ್ದಾರೆ ಅವರು?
ಹ್ಮ್
ಒಂದು ಡ್ರೈ ಸೋಲಾರ್ ಡ್ರೈಯರ್ಗಳು ಹಾಕಿಲ್ಲ ಇವರು, ಕಣಗಳಿಲ್ಲ.
ಹ್ಮ್
ಎಲ್ಲಿ ಒಣಗಿಸ್ತಾನೆ ರೈತ ಮಳೆ? ಆ ಟಾರ್ಪಲ್ಗಳಿಲ್ಲ ನನ್ನ ಹತ್ರ, ಚೀಲಗಳೇನು ಮಾಡಿ ಟಾರ್ಪಲ್ ಇರ್ತದೆ.
ಹೌದು.
ಇಂಥ ಸಣ್ಣ ಪುಟ್ಟ ಕೆಲಸಗಳನ್ನ ಇವ್ರ ಕೈಲಿ ಮಾಡೋಕ್ಕಾಗಲ್ಲ.
ಹ್ಮ್
ಅಷ್ಟಿಗೆ ಅವ ಏನಂತ ಗೊತ್ತು ದಲ್ಲಾಳಿಗೆ, ಇವ್ರು ಹೆಂಗೆ ಇಟ್ಕೋಬೇಕು ಅಂತ ಫಸ್ಟ್ ಕೇಳ್ತಾನೆ, ಎಲ್ಲ ತುಂಬಿಡ್ತಾನೆ.
ಹ್ಮ್
ಏನು ಸಾಲ ಪಾಲ ಅವನು ಇಟ್ಕೊಂಡು ಅವನಿಗೆ ಬೇರೆ ಬೇರೆ ಕಡೆ ಇಟ್ಕೊಂಡು ಅವನು ಕೋಲ್ಡ್ ಸ್ಟೋರೇಜ್ಗಳು ಎಲ್ಲ Bengaluru ಮೈಸೂರು ಎಲ್ಲ ಇಟ್ಕೊಂಡು ಅವ್ನು ಮಾಡ್ತಾನೆ, ಬಿಡ್ತಾನೆ ಅವನು.
ರೇಟ್ ಬಂದಾಗ ಬಿಡ್ತಾನೆ. ಅಂದ್ರೆ ರೈತ
ಅವನಿಗೆ ಸಾಲ ಕೊಡ್ತಾರೆ, ಕೊಡ್ತಾನೆ, ಬ್ಯಾಂಕಲ್ಲಿ ತಗೊಂಡು ಪ್ಲೆಡ್ಜ್ ಮಾಡ್ತಾನೆ, ಆರಾಮ ಸಾಲ ಕೊಡ್ತಾನೆ, ಆರಾಮ ರೇಟ್ ಬಂದಾಗ ಮಾರ್ತಾನೆ.
ಸರ್ಕಾರ ಕೊನೆ ಕೊಡುತ್ತೆ. ಹೌದು.
ಪ್ರತಿ ವರ್ಷ ಎಲ್ಲ ಟೈಮಲ್ಲೂ ಹಂಗೆ ಅದು ಆಗೋದು.
ಅಂದ್ರೆ ಅಂದ್ರೆ ನಾನು ಕೇಳೋದು ಸರ್, ರೈತ ಅನ್ನೋದು ಬೆನ್ನೆಲುಬು ಅಂತ ಹೇಳ್ತಾರೆ. ಬೆನ್ನೆಲುಬು ಅನ್ನೋದ್ರ ಜೊತೆಗೆ ಎಸೆನ್ಷಿಯಲ್ ನೀಡ್ ಇರಲೇಬೇಕಾದಂತಹ ಈ ದೇಶ ಅಂದ್ರೆ ಬೆನ್ನೆಲುಬು ಅಂದ್ರೆ ಮೂಳೆ ಅಲ್ವಾ ಸರ್, ಇರಲೇಬೇಕಲ್ವಾ?
ಹೌದು.
ಆದ್ರೆ ಅವನಿಗೆ ಸರಿಯಾದ ನ್ಯಾಯ ಸಿಕ್ತಿಲ್ವಾ ಅಂತ ಹಂಗಾದ್ರೆ?
ಇಲ್ಲ ಸರ್, ಸಿಕ್ತಿದ್ರೆ ರೈತ ಯಾಕೆ ಬಡವನಾಗ್ತಿದ್ದ?
ಹ್ಮ್
ರೈತ ಯಾಕೆ ಬಡವನಾಗಿ ಅವನು ಆತ್ಮಹತ್ಯೆಗೆ ಹೋಯ್ತಿದ್ದ?
ಹ್ಮ್
ಪ್ರತಿ ಅರ್ಧ ಗಂಟೆಗೆ ಒಬ್ಬ ರೈತ ಸಾಯ್ತಾ ಇದ್ದಾನೆ, ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ?
ಹ್ಮ್ ಹ್ಮ್
ಎಷ್ಟೋ ಜನ ಊಟ ಇಲ್ಲದೆ ಇದ್ದಾರೆ, ಇನ್ನು ಗೊತ್ತಿಲ್ಲದ ಇನ್ನೆಷ್ಟೆಷ್ಟೋ ಇದೆ.
ಹ್ಮ್ ಹ್ಮ್
ಹಂಗಾಗಿ ನಿಜವಾಗ್ಲೂ ಸರ್ಕಾರಗಳು ಮಾಡ್ತಾ ಇಲ್ಲ.
ಹ್ಮ್
ಏನೋ ಅಂದರೆ ರೈತರ ಸರ್ಕಾರದಿಂದ ರೈತ ಇಲ್ಲ ಸರ್. ಇವತ್ತು ನಾವು ಬೆಳೆದು ಕೊಡ್ತೀವಿ ಅದರಿಂದ ಇದೆ ಹೊರತು ಅವರಿಂದ ಕರೆಂಟ್ ಇಲ್ದ್ರೆ ನಾವು ಬದುಕ್ತಿಲ್ವಾ?
ಹ್ಮ್ ಹ್ಮ್
ಡ್ಯಾಮ್ಗಳಿರಲೇ ಇಲ್ಲದೆ ನಾವು ಬದುಕ್ತಿಲ್ವಾ?
ಹ್ಮ್
ರಸಗೊಬ್ಬರಗಳಿಲ್ಲದೆ ನಾವು ಬದುಕ್ತಿಲ್ವಾ?
ಹೌದು.
ಯಾವುದೂ ಇರಲಿಲ್ಲ ರೈತ ಬದುಕ್ತಿದ್ದಾನೆ. ಅವತ್ತು ಮೂಟ್ ಮೂಟ್ಗಟ್ಟಲೆ ಇತ್ತು, ಕಣದಲ್ಲಿ ತುಂಬ್ಕತಿದ್ದ ಅವನು.
ಹ್ಮ್
ಮಳೆ ಚೆನ್ನಾಗಿ ಬರ್ತಿತ್ತು, ಒಳ್ಳೆ ಸಾವಯವ, ಒಳ್ಳೆ ಊಟ, ಎಲ್ಲರೂ ಆರೋಗ್ಯವಾಗಿದ್ರು, ಹಾಸ್ಪಿಟ್ಲ್ಗಳಿರಲಿಲ್ಲ, ನಿಮಗೆ ಯಾವುದೂ ಇರಲಿಲ್ಲ.
ಹ್ಮ್
ಹಿಂದೆ ನೀವು ಮೂವತ್ತು ವರ್ಷ ಹಿಂದೆ ಹೋಗಿ ನೀವು ಬಾವಿಲಿ ನೀರಿತ್ತು, ಬಾವಿಲಿ ನೀರು ಸೇಕತ್ತಾಯಿತು.
ಹ್ಮ್ ಹ್ಮ್ ಹೌದು.
ಅಂತರ್ಜಲ ಮೇಲಿತ್ತು, ಪರಿಸರ ಚೆನ್ನಾಗಿತ್ತು, ಸಾವಯವ ಇಂಗಾಲ ಚೆನ್ನಾಗಿತ್ತು, ಯಾರಿಗೂ ಆರೋಗ್ಯ ಇಲ್ಲ, ದುಡ್ಡೇ ಇಲ್ಲ ಅಪ್ಪಗ.
ಹ್ಮ್
ಈಗ ಒಬ್ರಿಗೊಬ್ರು ಹೋಯ್ತಿರು, ಕೆಲಸ ಮಾಡ್ಕೊಂಡು ಆರಾಮಾಗಿದ್ರು, ದುಡ್ಡು ದುಡ್ಡು ವ್ಯವಹಾರನೇ ಇರಲಿಲ್ಲ ಆಗ.
ಹ್ಮ್
ಶ್ರೀಮಂತರು ಆಗಿದ್ದು, ಬಾ ಭಾಳ ಫೈನ್ ಆಗಿದ್ದು ಊಟ, ದುಡ್ಡಿರಲಿಲ್ಲ ಅಷ್ಟೇ ನಮ್ಮ ಹತ್ರ.
ಹ್ಮ್
ಈ ಟಿ ವಿ ಬೈಕ್ ಅವೆಲ್ಲ ಚೆನ್ನಾಗಿದ್ದು, ಆರಾಮಾಗಿ ಆರು ಏಳು ಗಂಟೆಗೆ ಮಲಗ್ತಿದ್ವಿ ಎಲ್ಲ.
ಹ್ಮ್
ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ಕೆಲಸ ಮಾಡ್ತಿದ್ವು, ಸಂತೃಪ್ತಿಯಾಗಿದ್ದು. ಆಗ ಮೋಸ ವಂಚನೆಗಳು ಯಾವೂ ಇರಲಿಲ್ಲ. ಇದೆಲ್ಲ ಯಾರು ಕೊಟ್ಟವರು? ನಾವು ಕೇಳಿದ್ವ ಕರೆಂಟ್ ಕೊಡಿ ಅಂತ, ಡ್ಯಾಮ್ ಕಟ್ಟಿ ಅಂತ ಹೇಳಿದ್ವ, ರಸಗೊಬ್ಬರ ಫ್ಯಾಕ್ಟ್ರಿ ಮಾಡಿ ಅಂತ ಹೇಳಿದ್ವ, ಸಾಲ ಕೇಳಿದ್ವ ನಾವು ಬ್ಯಾಂಕ್ ಬ್ಯಾಂಕ್ ಇದ್ವಾಗ ಬ್ಯಾಂಕಲ್ಲಿ ಸಾಲ ಕೊಡಿ ನಮಗೆ ರೈತರಿಗೆ ಅಂತ ಕೇಳಿ ಏನಾದ್ರು ಕೇಳಿದ್ವ ನಾವು?
ಹ್ಮ್ ಕೇಳಿಲ್ಲ. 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 ಇಲ್ಲ.
ಯಾತಕ್ಕೆಲ್ಲ ಇದನ್ನೆಲ್ಲ ಕೊಟ್ರಿ ನೀವು?
ಹ್ಮ್
ನಿಮ್ಮವೆಲ್ಲ ತುಂಬ್ಕೊಂಡು ನಮ್ಮನ್ನೆಲ್ಲ ನಮ್ಮನ್ನೆಲ್ಲ ಶ್ರಮಗಳು ನಿಮ್ಮೊಬ್ಬರ ಹೋಗ್ತಾ ಇದೆ.
ಹೌದು.
ಈ ಶ್ರಮನ ನಮ್ಮನ್ನೆಲ್ಲ ಶ್ರಮನ ಜಾಸ್ತಿ ಶ್ರಮ ಹಾಕ್ನು, ಜಾಸ್ತಿ ಬಂಡವಾಳ ಹಾಕ್ನು, ಜಾಸ್ತಿ ಬೆಳೆದು ನೀವು ಶ್ರೀಮಂತರಾದ್ರಿ,
ಹ್ಮ್
ನಾವು ಬಡವರಾದು. ಇದೇ ಟೆಕ್ನಿಕ್ ಇವ್ರದ್ದು. ನಮ್ಮಿಂದ ದೋಚ್ಕೊಂಡು ಹೋಗೋದೆಲ್ಲನೂ ಎಲ್ಲ ಇಡೀ ಹಳ್ಳಿಗಳ ಪರಿಸರವೆಲ್ಲ ನಾವು ದಿನ ಹಾಲು ಕೊಡ್ತಿದ್ವು, ಆ ಕಡೆಯಿಂದ ಸರಾಪ್ ಬತ್ತಿತ್ತು, ಈ ಕಡೆಯಿಂದ ಹಾಲು ಕೊಡ್ತಿದ್ವಿ.
ಹ್ಮ್
ಬೆಳಗ್ಗೆ ಏಳು ಗಂಟೆಗೆ ಹಾಲು ಹೋಯ್ತದೆ, ಆ ಕಡೆ ಒಂಬತ್ತು ಗಂಟೆಗೆ ಸರಾಪ್ ಬತ್ತಿತ್ತು ನಮ್ಮ ಹಳ್ಳಿಗೆ.
ಹ್ಮ್ ಹ್ಮ್ ಎಸ್ ಸರ್, ಇನ್ನು ಮಾತನಾಡ್ತಾ ಹೋಗೋಣ.